ಹನಿ, ಕಾಲೇಜ್ಗೆ ಹೋಗ್ತಾ ಇದೆಯಾ? ಇಲ್ಲ ಅಕ್ಕ, ನನ್ನ ಫ್ರೆಂಡ್ದು ಬರ್ತಡೇ ಇತ್ತು, ಅದಕ್ಕೆ ಇವತ್ತು ಫೋನ್ ಮಾಡಿದ್ಲು, ಹೋಗ್ತಾ ಇದ್ದೀವಿ. ಸುಮ್ಮನೆ ಹಿಂಗೆ ಏನೋ ಊಟ ಕೊಡಿಸ್ತೀನಿ ಅಂತ ಹೇಳಿ ಹೇಳಿದ್ಲು, ಕಾಲ್ ಮಾಡಿ ಬರ್ರಿ ಅಂತ ಹೇಳಿ, ಅದಕ್ಕೆ ಹೋಗ್ತಾ ಇದೀವಕ್ಕ. ಹ್ಞೂ, ಚೆನ್ನಾಗಿದ್ಯಾ ಅಕ್ಕ? ಎಮ್ ಬಿ ಬಿ ಎಸ್ ತಾನೇ ನೀನು ಮಾಡ್ತಾ ಇರೋದು? ಇನ್ನು ಮೂರು ವರ್ಷ ಐತೆ ಅಕ್ಕ. ಹ್ಞೂ, ಇನ್ನು ಸ್ವಲ್ಪ ದಿನ ಹೋಗ್ಬೇಕು. ಇನ್ನೂ ಒಂದು ಮೂರು ವರ್ಷ ಐತೆ. ಅಮ್ಮಯ್ಯ ಓದಮ್ಮ, ಇನ್ನೂ ಒಂದು ಮೂರು ವರ್ಷದ ತನಕ ಓದು ನೀನು, ಮದುವೆ ಗಿದ್ವೆ ಸುದ್ದಿ ಎಲ್ಲ ಏನು ಬೇಡ ಅಂತೇಳಿ ಹೇಳ್ತೈತೆ. ನಾನು ಅದಕ್ಕೇನೆ ಮದುವೆ ಅಂತ ಹೇಳಿ ಅದೆಲ್ಲ ನಾವೇನು ಯೋಚನೆ ಮಾಡಿಲ್ಲ. ಹ್ಞೂ, ಎಲ್ಲರೂ ಅದೇ ಕೇಳೋದು, ಇನ್ನು ಮದುವೆ ಆಗಲ್ವಾ ಮದುವೆ ಆಗಲ್ವಾ ನೀ ಅಂತೇಳಿ ಕೇಳ್ತಾರೆ. ಆದರೆ ಅಮ್ಮ ಏನು ಬೇಡ ಓದಮ್ಮ ಅಂತೇಳಿ ಹೇಳ್ತೈತೆ, ಅದಕ್ಕೆ ಓದ್ತಾ ಇದ್ದೀನಕ್ಕ. ನಮ್ಮಂಥ ಒಳ್ಳೆಗಳವ್ರೆ ಕಣಮ್ಮ. ಹ್ಞೂ, ನಾವು ಬೇಗ ಮದುವೆ ಆಗ್ತೀವಿ. ಟೌನ್ನಾಗಿರೋರು ಚೆನ್ನಾಗೆಲ್ಲ ಅಪ್ಷಲ್ಸ್ ಮಕ್ಕಳೆಲ್ಲನ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗಿ ಆಮೇಲೆ ಮದುವೆ ಆಗೋದು, ಸ್ವಲ್ಪ ಏಜ್ ಆದಮೇಲೆ ಮದುವೆ ಆಗೋದು. ಹ್ಞೂ, ಕಷ್ಟ ಸುಖ ಜೀವನ ಅಂದರೆ ಏನು ಎಲ್ಲ ಅರ್ಥ ಮಾಡ್ಕೊಂತಾರೆ. ಒಂದು ಹಂತಕ್ಕೆ ಬಂದಾಗ ಎಲ್ಲ ಅರ್ಥ ಆಗುತ್ತೆ ಅಂತೇಳಿ ಅವ್ರು ಅವಾಗಲೇ ಎಲ್ಲನೂ ಮದುವೆ ಮಾಡೋದಾಗಲಿ ಎಲ್ಲ ಸ್ವಲ್ಪ ಲೇಟಾಗೇನೆ. ಹ್ಞೂ, ಆದರೆ ಒಳ್ಳೆಲ್ಲೇನೆ ಬೇಗ ಬೇಗ ಮದುವೆ ಮಾಡ್ಬೇಕು. ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ ಆಗ್ತಿದ್ದಂಗೆ ಮದುವೆ ಮಾಡಬೇಕು, ಮದುವೆ ಮಾಡಬೇಕು, ಹೆಣ್ಮಕ್ಳು ಮದುವೆ ಮಾಡಬೇಕು, ಮದುವೆ ಮಾಡಬೇಕು. ಹೆಣ್ಮಕ್ಳು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬಿಟ್ರೆ ಮುಗೀತು. ಹ್ಞೂ, ಅದ್ರ ಕಥೆನೇ ಮುಗೀತು. ಗಂಡನ ಮನೆಗೆ ಕಳಿಸ್ಬಿಟ್ರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಭಾರನೇ ತಪ್ಪಿಸ್ಕೊಬಿಟ್ವಿ ಅಂಬ ಥರ. ಹ್ಞೂ, ಹಂಗೆ ಏನೋ ಒಂಥರ ಕಣಕ್ಕ. ಇವಾಗಿನ ಜನ ಬಡವರು ಅಂತಂದ್ರೆ ಏನೋ ಒಂಥರ ನೋಡ್ತಾರೆ ಬಿಡೋ. ನನಗೆಲ್ಲ ಗೊತ್ತಾಯಿತು ಆ ಶಿವಾನಿ ಮಾಡಿರೋದು, ಅವಳೆಲ್ಲ ಏನೇನು ಅಂದಿದ್ದಾಳೆ, ಏನು ಎತ್ತ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಹ್ಞೂ, ಗೊತ್ತು ನನಗೆಲ್ಲ ಗೊತ್ತು, ನಾನೆಲ್ಲ ತಿಳ್ಕೊಂಡಿದ್ದೀನಿ. ಅಯ್ಯೋ, ನನಗೂ ಈಗಲೇ ನಾಳೆ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೆಂಗಂತಾಳೆ ಗೊತ್ತಾ? ಯಾವುದೋ ಬ್ಯಾಂಕಿನ ಕೆಲ್ಸಕ್ಕೆ ಹೋಗ್ತಾಳಂತೆ ಅವಳು. ಅದಕ್ಕೇನೆ ಹೆಂಗೆ ಮಾತಾಡ್ತಾಳೆ ಗೊತ್ತಾ? ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಿರ್ತಾಳೆ ನನಗೆ ಯಾವಾಗ್ಲೂ. ಅಂತಾಳೆ ಬಿಡಮ್ಮ, ನಮ್ಮನ್ನೇನೆ ಅಂಬಳು. ಹ್ಞೂ, ಕುರಿ ಕಾಯರ್ ನೀವು, ಕುರಿ ಕಾಯರು ಅಂತ ಅಂಬಳು ಯಾವಾಗ್ಲೂ. ಎಂತ ಮಾತಾಡಳಮ್ಮ. ಅದಕ್ಕೆ ನಮ್ಮ ಮಣಿನ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಣಮ್ಮ ನೀನು ಅಂತೇಳಿ ನಾನು ಅದಕ್ಕೆ ಎಮ್ ಬಿ ಬಿ ಎಸ್ ಮಾಡಿಸ್ತಾ ಇರೋದು ನನ್ನ ಮಗಳಿಗೆ. ಹ್ಞೂ, ಚೆನ್ನಾಗಿ ಓದಿ ಸೆನಕ್ಕೆ ಎಲ್ಲನ ಹೆಸ್ರು ತಾಂಬರಮ್ಮ ಅಂತಾರೆ ಇದ್ರಿಗೆಲ್ಲ ಅಂತ ಹೇಳಿದೀನಿ. ಗೊತ್ತು ಏನೇನೆಲ್ಲ ಮಾಡಿದಾಳೆ ಆ ಶಿವಾನಿ ಅಂತೇಳಿ. ನನಗೆ ಹೆಂಗೆ ಸುಚ್ಚಿ ಮಾತಾಡ್ತಿರ್ತಾಳೆ ಗೊತ್ತಾ ಯಾವಾಗ್ಲೂ, ಕೆಲಸ ಇಲ್ಲ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ. ಹ್ಞೂ, ನನಗೆ ನಾನು ಏಳ್ನು ಮದುವೆ ಮಾಡ್ಕೋಬೇಕಂತ ತುಂಬ ಇಷ್ಟ ಇತ್ತು ನಮ್ಮ ಕುಶನಿಗೆ. ಏನು ಮಾಡಲಿ, ಅವ್ರು ಬಂದು ಬಲವಂತ ಮಾಡಿದರು, ನೀವು ಬೇರೆ ಕೊಡಲ್ಲ ಅಂತಂದ್ರಂತೆ. ಅದಕ್ಕೇನೆ ಅವರು ಅವಳೇ ಮದುವೆ ಮಾಡ್ಕೊಂಡಿದ್ದು. ಇಲ್ಲ ನಾನು ಕೊಡ್ತಿರ್ಲಿಲ್ಲ ಬಿಡು, ಇಲ್ಲ ಯಾತಕ್ಕೆ ಬೇಡ, ಇಲ್ಲ ಇದ್ರೆ ಹೊಟ್ಟೆ ಉರ್ಕಮ್ಮ ಅಂತ ಜನ ಜಾಸ್ತಿ. ಹ್ಞೂ, ಅದಕ್ಕೇನೆ ನಾನು ಕೊಡಲಿಲ್ಲ. ಯಾಕೆ ಸುಮ್ಮನೆ ಬೇಡ ಸಂಬಂಧದಲ್ಲೇ ಅಲೆ ಎಲ್ಲ ಸಂಬಂಧದಾಗ ಅನುಭವಿಸಿ ಸಾಕಾಯ್ತು ನನಗೆ. ಅಲ್ಲಿ ಬೇಜಾರಾಗಿ ನಾನು ಅದಕ್ಕೆ ಎಲ್ಲೂ ಹೋಗಲ್ಲ. ಹ್ಞೂ, ನಮ್ಮ ದಣ ಮರೆ ಆಗಲಿ ಹೇಳಪ್ಪ. ಎಲ್ಲ ಇರೋ ಅಂಥವ್ರಿಗೆ ಬೆಲೆ ಕೊಡೋದು. ಇವಾಗೆಲ್ಲ ರೀತಾ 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 ಬಣ್ ರೀತಾ ಬಂಟಿ ರೀತಾ ಬಂಟಿ ಎಂಬರು. ಹ್ಞೂ, ಏನೋ ಒಂದು ಸ್ವಲ್ಪ ಚೆನ್ನಾಗಿ ಆಗೋವರೆಗೂ ಕಣಮ್ಮ ನಾವೇನು ಮಾಡಲಿಲ್ಲ. ನಾವು ಕುರಿಯಾಗೆ ಪಾಟ್ ಬಿದ್ವಿ, ದುಡ್ಡೆಲ್ಲ ಕೊಡ್ತಿದ್ದೆ ಕಣಮ್ಮ, ಅದು ಏನಾಯಿತು ಏನೋ ಎಲ್ಲ ನಮ್ಮ ರೀತಾನೇ ತಾಂಡಿದ್ಲು, ಅದೇನು ಮಾಡಿದ್ಲು ಏನೋ ಒಂದು ಗೊತ್ತಿಲ್ಲ. ಏ ಹಂಗೆ ಮತ್ತೆ ಇರೋ ಅಂಥವ್ರಿಗೆ ಬೋಲು ಆಸೆ, ಚೆನ್ನಾಗೆಲ್ಲ ದುಡ್ಡು ಮಾಡ್ಕೊಂಡವ್ರೆ, ಚೆನ್ನಾಗೆಲ್ಲನ ಹೈಟೆಕ್ಕಾಗೆ ಹೋಟೆಲ್ ಹೋಟೆಲ್ ಮಾಡ್ಯವ್ರಂತೆ, ಅಲ್ಲೆಲ್ಲ ಕಾರ್ ತುಂಬ ಇರ್ತಾವಂತೆ, ಏನೋ ಒಂಥರ ಸ್ಟ್ಯಾಂಡರ್ಡ್ ಚೆನ್ನಾಗಿ ಮಾಡಿದಾರಂತೆ, ಸಖತ್ತಾಗಿ ರೋಡ್ ಸೈಡ್ನ ಮಾಡಿರೋದಕ್ಕೂ ಅದಕ್ಕೂ ಸಖತ್ ವ್ಯಾಪಾರ ಆಗುತ್ತಂತೆ. ಹ್ಞೂ ಸ್ವಲ್ಪ ಮುಂದೆ ಹೋದ್ರಲ್ಲ, ಅದಕ್ಕೆ ಅವ್ರಿಗೆ ಏನೋ ಒಂಥರ ಹ್ಞೂ ಇವಾಗ ನಮ್ಮ ಸಮಕ್ಕೆ ಯಾರೂ ಇಲ್ಲ, ನಮ್ಮ ಥರ ಯಾರೂ ಇಲ್ಲ ಅನ್ನಿಸ್ತೈತೆ ಇವಾಗ ಅವ್ರಿಗೆ. ಹ್ಞೂ ಹಂಗೆ ಮತ್ತೆ ಆಗಿರೋದು. ಅಯ್ಯೋ, ನಮ್ಮ ಸಮಕ್ಕೆ ಯಾರೂ ಇಲ್ಲ ಅಂತಾರೆ ಇವಾಗ. ಹ್ಞೂ ಮಾತಾಡ್ಸಲ್ ಕಣಮ್ಮ. ಇವಾಗ ನಮ್ಮ ರೀತಾನು ಮತ್ತು ನಾನು ನಮ್ಮ ರೀತ ಚೆನ್ನಾಗಿದ್ವಿ, ಒಂದೇ ಮನೆಯಾಗ ಅಕ್ಕ ತಂಗಿಯರು ಚೆನ್ನಾಗಿದ್ವಿ. ಈಗ ಇವಳೇನೆ ಹಾಂ ಇವಳು ನಮ್ಮ ಇವಳ ಜೊತೆ ನಮ್ಮ ಮನೆ ಜೊತೆ ಜಗಳ ಮಾಡ್ಕೊಂಡು ಇನ್ನು ಮಾಡಿದ್ಲು. ಹ್ಞೂ ಎಷ್ಟು ಇದನ್ನ ಮಾಡಲ್ ಕಾಣಮ್ಮ. ನನ್ನ ಮಗಳಂದ್ರೆ ಅವಳಿಗೆ ಅಷ್ಟಿದು. ಹ್ಞೂ ಅವಳು ಹೇಳ್ದಂಗೆ ಕೇಳ್ಬೇಕು ಇವಳು. ಇವಳು ನಾನು ಯಾಕೆ ಕೇಳೋಣಮ್ಮ ಅವಳು ಹೇಳ್ದಂಗೆ ಅಂತ. ಇವಳು ನಿಮಗೆ ಒಬ್ರಿಗೊಬ್ರು ಸುಮ್ಮನೆ ಹಿಂಗೆ ಪರದಾಡಿರು. ಹ್ಞೂ ಅದಕ್ಕೆ ಈಗಳ ಮರೀತಾ ನಮ್ಮ ಹುಡುಗರು ನಿಮ್ಮ ಹುಡುಗರು ಕಿತ್ತಾಡ್ತವೆ, ಅದಕ್ಕೆ ಬೇಡ ನಾವು ಬೇರೆ ಇರ್ತೀವಿ ಅಂತ. ಹ್ಞೂ ಸರಿ ಆಯ್ತು ಇರಮ್ಮ, ಹಂಗೆ ಹಿಂಗೆ ಈಸ್ತೀನಿದ್ದು ಇವಾಗ ನನಗೆ ಹಂಗೆ ಮರ್ಯಾದೆ ತೆಗ್ದು ಹೋಗ್ತೀಯ ನನ್ನ ಮನೆಯಾಗೆ, ನಂಗೆ ಹಿಂಗೆ ಅಂತೇಳಿ ನಾನು ಬೇರೆ ಕಳಿಸ್ಬಿಟ್ಲು. ಹ್ಞೂ ನಾವು ಬೇರೆ ಬಂದ್ವಿ, ಅದಕ್ಕೆ ನಮ್ಮ ಮರ್ಯಾದೆ ತೆಗಿತೀಯ ನೀನು, ಎಲ್ಲರೂ ಏನು ಅನ್ಕೊಂತಾರೆ ನೋಡಿ, ಇಷ್ಟಿನ ಜೊತೆಗಿದ್ರು ಇವಾಗ ಹಿಂಗೆ ಮಾಡ್ತೀಯ, ನಾನು ಇಷ್ಟಿನ ನೋಡ್ಕೊಂಡು ನಿಂತ್ಕೊಂಡು ನೀನು ಹಿಂಗೆ ಮಾಡಿದೆ ಹಿಂಗೆ ಹಿಂಗೆ ಇಲ್ಲ ಕಣಮ್ಮ, ಹುಡುಗರು ಒಟ್ಟು ಜಗಳಾಡ್ತವೆ, ಯಾಕೆ ಸುಮ್ಮನೆ ಬೇಡ ಅಂತೇಳಿ ಹೇಳೋದಕ್ಕೆ ನಮ್ಮ ಪಾಡಿಗೆ ನಾವು ಅದೇ ಬಂದ್ವಿ ಕಣಮ್ಮ. ಹ್ಞೂ ಅಷ್ಟೇನೆ. ಪುಣ್ಯ ಅಕ್ಕ ಬಾ, ಅತ್ತೆ ಕರಿತೈತೆ, ಅವಜ್ಜಿ ಏನ್ಕ ಕರಿತೈತೆ ಬೆಂತಿ ಕಾಕ ಅಂತ ಹೇಳಿ. ಬಂದೆ ಒಂದು ಐದು ನಿಮಿಷ ಇರೇ, ಇಲ್ಲೇನೋ ಸ್ವಲ್ಪ ಮಾತಾಡ್ತಿದ್ದೆ, ಬತ್ತಿ ನೀರು. ಅಜ್ಜಿ ನೀರು ಒಯ್ಕಮ್ಮ ಕುಕಾಣೈತೆ, ಬೆಂತಿಕ ಕರಿಯಮ್ಮ, ನೀನು ಚೆನ್ನಾಗಿ ತಿಕ್ಕಲ್ಲ, ಪುಣ್ಯನ್ ಕರಿ ಅಂತ ಹೇಳಿ ಹೇಳ್ತು. ಬಾರಕ್ಕ, ಹ್ಞೂ ಏನು ಮಾತಾಡ್ತೀಯ ಬಾ, ಅತ್ತೆ ಬೇರೆ ಕರಿತಾ ಐತೆ, ಅತ್ತೆನು ಮಾಮ ಇಬ್ಬರು ಕರಿತಾ ಇದ್ರು, ಬಾ. ಅವರು ಕರಿತಾ ಇದ್ದಾರೆ, ನೀನು ನೋಡಿರೆ ಇಲ್ಲೇ ಇದೆಯಾ, ಬತ್ತೀನಿ ನಡಿ, ಬತ್ತೀನಿ ನಡಿಯಮ್ಮ. ಏನು ಹೇಳ್ತಾ ಇದ್ದಾಳೋ ಏನೋ. ಹ್ಞೂ ಮೊದಲೇ ಒಳ್ಳೋಳಲ್ಲ ಇವಳು. ಹ್ಞೂ ಇವ ನೀನು ನೋಡಿದ್ರೆ ಆಗಲ್ಲ ನನಗೆ. ಹ್ಞೂ ಏನು ಏನು ಮಾತಾಡ್ತಾ ಇದ್ದಾರೋ ಏನೋ. ನೋಡು, ನಮ್ಮ ಜೊತೆಗೆ ಮಾತಾಡ್ತಿರೋದಕ್ಕೆ ಅವಳಿಗಾಲ ಎಷ್ಟು ಸಿಟ್ಟು. ಹ್ಞೂ ಭಾಳ ಒಂಥರ ಸಿಟ್ಟು ಇವಾಗ ನಮ್ಮ ಮೇಲೆ. ಅಯ್ಯೋ, ನನ್ನ ಮಗಳು ಓದ್ತಾ ಇರೋದಕ್ಕೂ ಅದಕ್ಕೂ ಒಂಥರ ಕೇಣಿ ಅವಳಿಗೆ. ಹ್ಞೂ ನಾವು ಅಷ್ಟೇ ಚೆನ್ನಾಗಿರಬೇಕು, ಬೇರೆಯವ್ರು ಯಾರೂ ಚೆನ್ನಾಗಿರಬಾರ್ದು, ಹ್ಞೂ ಅವ್ರ ಮುಂದೆ ಹೋಗಬಾರ್ದು ಅಂತ. ನನ್ನ ಮಗಳಿಗೆ ಒಂದು ಒಳ್ಳೆ ಡ್ರೆಸ್ ತಂದ್ರೆ ಸಹಿಸ್ಕೊಂಬಲ್ಲ, ಒಂದು ಏನೋ ಅವಳು ಒಳ್ಳೆ ಚೆನ್ನಾಗಿ ರೆಡಿ ಆದರೂ ಸಹಿಸ್ಕೊಂಬಲ್ಲ, ಅವಳೆಲ್ಲ ನಾವು ಹೋದ್ರೆ ಸಹಿಸ್ಕೊಂಬಲ್ಲ. ಹಂಗೆ ನಾನು ಇರೋಳೊಬ್ಬ ಮಗಳು ಓದ್ಕೊಂಡು ಚೆನ್ನಾಗಿರಲಿ, ಒಳ್ಳೆ ಡ್ರೆಸ್ ಸಿಕ್ಕಂಬ್ಲಿ ಅಂತೆಲ್ಲ ತಗೊಂಬಂದು ಕೊಡ್ತೀನ, ಹತ್ಕರ್ದ ಸಹಿಸ್ಕೊಂಬಲ್ಲ ಕಣಮ್ಮ, ನಾನು ಅಷ್ಟೇ ಚೆನ್ನಾಗಿರ್ಬೇಕು ಅಂಬೋದು ಅವಳಿಗಿರೋದು. ಮತ್ತೆ ಹೋಗ್ಲಿ, ಹ್ಞೂ ಅವಳು ನೋಡಿ ಕೊಟ್ಟು ಏನಕ್ಕೆ ಸುಮ್ಮನೆ ಹ್ಞೂ ಮಾತಾಡೋದು ಸುಮ್ಮನಿರು. ಇವಾಗ ಆ ಕಡೆ ಪಕ್ಕದ ಮನೆ ನಿಮ್ಮಿ ಬಿಟ್ಟವ್ರ, ಇವಾಗ ಅವ್ರು ಹೊಸ ಮನೇಲಿದ್ದಾರ, ಅದೇ ಪಕ್ಕದಾಗೆ ಐತಲ್ಲ ಅಲ್ಲೇನೆ, ಅಲ್ಲಿಗೆ ಹೋಗ್ರಿ ಅಂತ ಹೇಳಿದ್ಲು. ಅದಕ್ಕೆ ಅಲ್ಲೇ ಬಂದ್ವಿ. ಅವಳು ಇರು ಅಂತ, ನಾನು ಇರಲ್ಲ ಅಂತ ನಾನೇ ಬಂದೆ ತಿರ್ಗ. ಹ್ಞೂ ಇರು ಇರು ಅಂತ ಅಂದು ತಿರ್ಗಿ ಹೋಗು ಅಂತಲೂ ಅಂದವಳೆ, ಇರು ಅಂತಲೂ ಅಂದವಳೆ. ನಾನು ಅದಕ್ಕೆ ಇನ್ಯಾಕೆ ಜಾಸ್ತಿ ಸಮ್ತ ಒಬ್ರ ಮನೆಗೆ ಹಿಂಗೆ ಇದ್ರೆ ಆಗಲ್ಲ, ಜೊತೆಗೆಲ್ಲ ಇರೋ ಸವಸಲ್ಲ ಅಂತೇಳಿ ಅದಕ್ಕೆ ನಾನು ಸುಮ್ಮನೆ ಬಂದುಬಿಟ್ಟೆ ಕಣಮ್ಮ. ಹ್ಞೂ ಬಿಡು ಇವಾಗ ಹೋಗು. ಹ್ಞೂ ಏನಿಲ್ಲ ನಮ್ಮ ಜೊತೆ ಮಾತಾಡ್ತಾ ಇರೋದಕ್ಕೆ ಎಷ್ಟೋ ಉರ್ಕೊಂಡಿದ್ದಾಳ ಅವಳು. ಹ್ಞೂ ಎಷ್ಟು ಉರ್ಕೊಂಡವಳ ಏನೋ. ಅಯ್ಯೋ ಸಿಟ್ಟು ಮಾಡ್ಕೊಂಡ್ರು ಮಾಡ್ಕೊಂಬ್ಲೇಳಿ, ನನ್ನ ಎಷ್ಟು ಸತಿ ಅಂತ ಇದ್ದಾಳೆ, ನಾನು ಸುಮ್ಮನೆ ಯಾತ ಮಾತಾಡೋಕೆ ಹೋಗಿಲ್ಲ. ಹ್ಞೂ ಎಷ್ಟು ಸತಿ ಅಂದ್ಲು ಗೊತ್ತಾ ನಿನಗೆ, ಕೆಲಸ ಇಲ್ವಾ, ನಾನು ಅಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಅಷ್ಟು ಸಂಬಳ ಇಷ್ಟು ಸಂಬಳ ಅಂತ ಹೇಳ್ತಾ ಇದ್ಲು. ನಾನು ಹೇಳ್ಕೊಂಡ್ರೆ ಹೇಳ್ಕೊಂಬ್ಲಿ ಅಂತ ಸುಮ್ಮನಿದ್ದೀನಿ. ಹ್ಞೂ, ನಾನೇನು ತಿರ್ಗಿಸ್ ಮಾತಾಡೋಕೆ ಹೋಗಿಲ್ಲ. ತಿರ್ಗಿಸ್ ಮಾತಾಡಿದ್ರೆ ಅಷ್ಟೇ ಅವಳಿಗೆ. ಹ್ಞೂ, ನಾನು ತಿರ್ಗಿಸಂದ್ರೆ ಅವಳು ಬಾಯಿ ಮುಚ್ಕೊಂಡು ಸುಮ್ಮನಾಗಬೇಕು. ಹ್ಞೂ, ಮತ್ತೆ ಹ್ಞೂ ಅವರಮ್ಮ ಈಗ ದುಡ್ಡು ಸಿಕ್ಕೈತೆ ಮಾಡಿದಾಳೆ. ಹ್ಞೂ, ದುಡ್ಡು ಸಿಕ್ಕಿರೋದಕ್ಕೆ. ಸರಿ ಆಯಿತು, ಅತ್ತೆ ಏನೋ ಕರೀತಾ ಐತಂತೆ, ಬರ್ತೀನಕ್ಕ. ಹ್ಞೂ ಸರಿ ಅಮ್ಮ, ಆಯಿತು. ಬಾ ಇವಾಗ ಹೋಗಿ ಬರಮ್ಮ. ಹ್ಞೂ, ಅಪ್ಪಯ್ಯ ಹೇಳ್ ಕಳಿಸ್ತು. ಹ್ಞೂ, ನಿಮ್ಮ ಅಪ್ಪಯ್ಯ ಹೋಗಿ ಹೇಳ್ ಬರಾಗ ಅಮ್ಮನಿಗೆ ನನ್ನ ಪಟು ಅಂತ. ಸರಿ ಆಯ್ತು ಹೇಳಮ್ಮ, ಹೋಗಿ ಬರ್ತೀನಿ. ಹೋಗಿ ಬರೋದೇನೆ, ಅವಳು ನಾನು ಬರಲ್ಲ ಅನ್ನಂಗೆಲ್ಲ ಬಲವಂತ ಮಾಡ್ತಾ ಇದ್ದಾಳೆ, ಅದಕ್ಕಾಗಿ ಹೋಗಿ ಬರೋದಷ್ಟೇನೆ. ನಾನು ಕುಯ್ಯಕ್ಕೆ ಹೋಗಿರ್ತೀನಿ. ಹ್ಞೂ, ನಿಮ್ಮ ಅಪ್ಪಯ್ಯ ಬಾ ಯಾರು ಇಲ್ಲ ಅಂತ ಹೇಳಿತ್ತು. ಬೀಗನ ಅಲ್ಲಿ ಇದು ರಂಗೋಲಿ ಹಿಟ್ಟಿನ ಡಬ್ಬಿ ಐತಲ್ಲ, ಆ ಡಬ್ಬೆಗೆ ಇಕ್ಕಿರ್ತೀನಿ. ಹ್ಞೂ, ಬಂದು ಬೀಗ ಬೇಕಂದ್ರೆ ತಗ ಹಂಗೆ ಅದ್ರಾಗಿರುತ್ತೆ ಡಬ್ಬೆಗೆ. ಜೊತೆಗೆ ಇಟ್ಕೊಳ್ಳೋದೇ ತಪ್ಪು ಯಾರನ್ನ ಇವಾಗ. ಹ್ಞೂ, ನಮ್ಗೆ ಇಷ್ಟ ಬಂದಂತೆ ಇರಬೇಕು. ಎಲ್ಲ ನಮ್ಮನ್ನ ನಿಷ್ಠುರ ಮಾಡ್ತಾರೆ. ಹೆಂಗೆ ನೋಡ್ಕೊಂಡು ಏನು ಏನು ಮಾಡಿದ್ರು ನಮ್ಮನ್ನ ನಿಷ್ಠುರ ಮಾಡಿಬಿಟ್ಟು ಹೋಗ್ತಾರೆ ಕೊನೆಗೆ. ಹ್ಞೂ, ನಾವು ಇಷ್ಟು ದಿವಸ ಜೊತೆಗಿದ್ದು ಚೆನ್ನಾಗಿರೋಣ ಅಂತ ಅನ್ಕೊಂಡ್ರೆ ಹ್ಞೂ ಹ್ಞೂ ಯಾರು ಚೆನ್ನಾಗಿರಲ್ಲ ನಮ್ಮ ಜೊತೆಗೆ. ರೀತಾ, ಬೈಕೊಂಡು ಹೋಗ್ಬಿಡ ನಿನ್ನ ದಾರಿಗೆಲ್ಲನ. ಏನು, ನಾನೇ ನಿನ್ನ ಬೈಕೊಂಡಿಲ್ವಲ್ಲ, ನಾನೇ ನಿನ್ನ ಅಲ್ಲ ಆಂಟಿ, ಯಾಕಂಟಿ ದಾರಾಗೆಲ್ಲ ಮಾತಾಡ್ತೀಯ? ಹಾಂ, ಇಲ್ಲಿ ಬಸ್ ಸ್ಟ್ಯಾಂಡಾಗೆಲ್ಲ ಯಾಕಂಟಿ ಬೈಕೊಂಡು ಹೋಗ್ತೀಯ ನಾವು ಇದ್ದಂಗೆಲ್ಲನ? ಹಾಂ, ನೀವೇನು ಮೋಸ ಮಾಡಿಲ್ಲ ಅಂತ ನಾವು ಹೇಳಿದ್ವಿ ತಾನೇ, ಮೋಸ ಮಾಡಿಲ್ಲ ಬಿಡಮ್ಮ ಅಂತ ನಾನು ಅಮ್ಮಗೆ ಹೇಳಿದ್ದೀನಿ. ನಾವೇನಾನ ಮಾತಾಡಿದ್ವಾ? ನೀನು ನಿನ್ನ ಮಗಳೇ ಮಾತಾಡ್ತೀರಪ್ಪ ಎಲ್ಲ. ಅದೇನೆ ನಾವೇನಾನ ಅಂದ್ವೇನು ರೀತಾ? ಇವಾಗ ನಾವೇನಾನ ಮಾತಾಡಿದ್ರು ಅನ್ಬೇಕು, ನಾವೇನು ಅಂದಿಲ್ಲ ಏನಿಲ್ಲ. ನಾವು ಯಾಕೆ ಬೇರೆ ಬಂದ್ವಿ ಅಂದ್ರೆ ಒಂದೇ ಮನೆಯಾಗಿದ್ರೆ ಇನ್ಯಾಕೆ ಕಿರಿಕು? ಈಗ ನಿನ್ನ ಮಗಳೂ ಸಹಿಸ್ಕೊಂತಿರ್ಲಿಲ್ಲ, ನನ್ನ ಮಗಳನ್ನು ಸಹಿಸ್ಕೊಂತಿರ್ಲಿಲ್ಲ, ಇಬ್ರು ಕಿತ್ತಾಡಾರು. ಒಂದೇ ಮನೆಯಾಗಿದ್ರೆ ಯಾಕೆ ಕಿತ್ತಾಡ್ತಾರೆ ಅಂತ ಹೇಳಿ ಸುಮ್ಮನೆ ಬಂದಿದ್ದ ಅಷ್ಟೇನೆ. ಹ್ಞೂ, ನನ್ನ ಮಗಳನ್ನ ಕಂಡ್ರೆ ನಿನಗಾಗ ನಿನ್ನ ಮಗಳಿಗಾಗಲ್ಲ, ನಿನ್ನ ಮಗಳನ್ನ ಕಂಡ್ರೆ ನನಗಾಗ ನನ್ನ ಮಗಳಿಗಾಗಲ್ಲ. ಹ್ಞೂ, ಹಿಂಗೆ ಒಟ್ಟು ಎಡವಟ್ಟೆ ಯಾಕೆ ಅಂತ ಬಂದಿರೋದು ಅಷ್ಟೇನೆ ಬಿಡು, ಹೋಗ್ಲಿ. ಹ್ಞೂ, ಯಾಕೆ ಬೇಜಾರಾಗ್ತೀಯ? ನಾವೇನೇನೋ ಅಂದ್ವಾ ಗಲಾಟೆ ಮಾಡ್ಕೊಂಡ್ವಾ ಬಂದಾಗಿಂದಲೂ? ನಮ್ಮ ನಮ್ಮ ಪಾಡಿಗೆ ನಾವಿದೀವಿ, ನಿಮ್ಮ ಪಾಡಿಗೆ ನೀನಿದೀಯ. ಈಗ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೋದಾಯ್ತು. ನಾವು ಬಂದಿದ್ದಕ್ಕೆ ನಿನಗೆ ಬೇಜಾರಾಯ್ತು, ನೀನು ಮಾತಾಡ್ಸಲ್ಲ ನಾನು ಮಾತಾಡ್ಸಲ್ಲ ಬಿಡು. ಹ್ಞೂ, ಯಾಕೆ ಸುಮ್ಮನೆ ನನ್ನ ಕಮ್ದರು ರೀತಿ ಏನಂದವಳು ಏನು ಮಾಡ್ಯವಳು ಅಂತ ಅನ್ಕೋಬೇಕಲ್ಲ. ಹ್ಞೂ, ಅದಕ್ಕೆ ಹೇಳ್ತಾ ಇರೋದು. ರೀತಿ ಏನು ಮಾಡ್ಯಾಳಪ್ಪ ಅನ್ಕಂತಾರೆ ಜನ. ಹ್ಞೂ, ಇವಳು ಏನೋ ಅಂದವಳೇನೋ ನೋಡಪ್ಪ, ಇಷ್ಟು ದಿವಸ ಇಕ್ಕೊಂಡು ಯಾಕೆ ಹಿಂಗೆ ಮಾಡಿದ್ಲು ಏನೋ ಎತ್ತ ಅಂತ ಜನ ನನ್ನ ಅನ್ಕಂತಾರೆ. ಅದಕ್ಕಾಗಿನ ನಾನು ಹೇಳ್ತಿದ್ದು. ಹ್ಞೂ, ಅಷ್ಟೇನೆ. ನೋಡಪ್ಪ ಹೇಳಪ್ಪ, ಈ ದಿವಸ ಇಕ್ಕೊಂಡ್ಲು ಅವ್ರ ಅಕ್ಕ ಇನ್ನ ಅವ್ರ ಅಕ್ಕ ಇನ್ನ ಇಕ್ಕೊಂಡು ಏನಂದ್ಲೋ ಏನೋ ಏನು ಮಾತಾಡಿದ್ಲೋ ಏನೋ ಅನ್ಬೇಕಲ್ಲ ಅಂತ ಹೇಳಿ ಹೇಳ್ತಿದ್ದು. ಹ್ಞೂ, ಸರಿ ಆಯ್ತು ಬಿಡು. ಹ್ಞೂ, ಇರ್ರಮ್ಮ ಇರ್ರಿ. ಹ್ಞೂ, ನಾವು ಒಂದಲ್ಲ ಒಂದಿನ ಬೇಕಾಗ್ತೀವಿ ಇರ್ರಿ. ಹ್ಞೂ, ಅವನು ಚೆನ್ನಾಗಿರ್ಬೇಕು ಅಂಬೋದೇ ಇದ್ದಿದ್ದು, ಏನು ಮಾಡೋಕ್ಕಾಗಲ್ಲ. ರೀಟನ್ಗೆ ನಾವು ಬೇರೆ ಬಂದಿದ್ದಕ್ಕೆ ಅವಾಗಿಂದ ಸಿಟ್ಟೈತೆ. ಹ್ಞೂ, ಒಂದೇ ಮನೆಯಾಗಿದ್ದಾಗ ಚೆನ್ನಾಗಿ ಆದಾಯ ಇತ್ತು ನಮ್ಮ ಕುರಿಯಾಗೆಲ್ಲನ ಇಟ್ಕೊಂಡಿದ್ಲು. ಇವಾಗ ನಾವು ಯಾಕೆ ಸುಮ್ಮನೆ ಒಬ್ರ ಮನೆಯಾಗೆ ಅಂತೇಳಿ ನಾನು ನಮ್ಮ ಅಯ್ಯಪ್ಪ ಮಾತಾಡ್ಕೊಂಡು ಯಾವಾಗ ಬೇರೆ ಬಂದ್ವೋ ಅದಕ್ಕೆ ಅವಳಿಗೆ ತುಂಬ ಸಿಟ್ಟು ಬಂದೈತೆ. ಹ್ಞೂ, ಬೇರೆ ಬಂದ್ರಲ್ಲ ಅಂತೇಳಿ, ನಾವು ಎಷ್ಟು ದಿವಸ ಅಂತ ಇರೋದು ಅಂತೇಳಿ ಅದಕ್ಕೆ ಅದೇ ಬಂದಿದ್ದು. ಹ್ಞೂ, ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.